ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಅಂದರೆ ಐವತ್ತು ಅಂಕಗಳಿಗೆ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಮಕ್ಕಳ. ಸೊ ಸುಲಭವಾಗಿ ಐವತ್ತು ಅಂಕಗಳನ್ನು ವಿಜ್ಞಾನ ವಿಷಯದಲ್ಲಿ ಯಾವ ರೀತಿ ಗಳಿಸೋದು ಅಂತ ಹೇಳಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಹಲವಾರು ವೀಡಿಯೋಸನ್ನು ಮಾಡಿದ್ದೀನಿ ಮಕ್ಕಳ. ಸೊ ಅದರ ಲಿಂಕನ್ನು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಹಾಕಿರ್ತೀನಿ. ಸೊ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಸನ್ನು ಫಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾಲ್ಕು board question papers plus preparatory paper ಇದಿಷ್ಟನ್ನು ಚೆನ್ನಾಗಿ ರೆಫರ್ ಆಗಿ ಅದರಲ್ಲಿ ಒಂದು ಕ್ವಶನ್ಸು ಸಹ ಮಿಸ್ ಮಾಡ್ಕೋಬೇಡಿ. ಆಮೇಲೆ ಈ ಪಾಸಿಂಗ್ ಪ್ಯಾಕೇಜನ್ನು ಸಹ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ನಿಮಗೆ ಗೊತ್ತಿದೆ, ಭೌತ ವಿಜ್ಞಾನದಿಂದ ಇಪ್ಪತ್ತೇಳು ಅಂಕ, ರಸಾಯನ ವಿಜ್ಞಾನದಿಂದ ಇಪ್ಪತ್ತೈದು ಅಂಕ ಮತ್ತು ಜೀವ ವಿಜ್ಞಾನದಿಂದ ಇಪ್ಪತ್ತೆಂಟು ಅಂಕ. ಸೊ ಈ ರೀತಿ ಅಂಕಗಳು ಹಂಚಿಕೆಯಾಗಿದೆ. ಸೊ ಈ ಬ್ಲೂ ಪ್ರಿಂಟನ್ನು ಸಹ ನಾನು ಮಾಡಾಕಿದ್ದೀನಿ. ಸೊ ಒಟ್ಟಾರೆ ಇದರಿಂದ ಇಪ್ಪತ್ತೈದು, ಜೀವ ಜಗತ್ತು, ಸೊ ಇಷ್ಟು ಐದು ಪಾಠಗಳಿಂದ ಇಪ್ಪತ್ತೈದು ಮಾರ್ಕ್ಸು, ನೈಸರ್ಗಿಕ ವಿದ್ಯಮಾನಗಳು ಇವೆರಡರಿಂದಲೇ ಹದಿಮೂರು ಮಾರ್ಕ್ಸ್ ಬರ್ತದೆ. ವಿದ್ಯುತ್ ಶಕ್ತಿ ಮತ್ತು ವಿದ್ಯುತ್ ಕಾಂತೀಯ ಪರಿಣಾಮಗಳಿಂದ ಹದಿನಾಲ್ಕು ಅಂಕಗಳು, ನಮ್ಮ ಪರಿಸರದಿಂದ ಮೂರು ಅಂಕ. ಸೊ ಇದಿಷ್ಟನ್ನು ನೀವು ಮಾರ್ಕ್ಸ್ ನೋಡ್ಕೋಬೇಕಾಗುತ್ತೆ. ಸೊ ಒಟ್ಟಾರೆ ನಾನು ಈ ಒಂದು ಪರೀಕ್ಷೆಗೆ ಸುಲಭವಾಗಿ ನೀವು ನಲವತ್ತರಿಂದ ಐವತ್ತು ಅಂಕಗಳನ್ನು ಸುಲಭವಾಗಿ ಗಳಿಸ್ಕೊಳ್ಳಿಕ್ಕೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಮಕ್ಕಳ. ಸೊ ಫಸ್ಟ್ ನೀವು ರಸಾಯನಶಾಸ್ತ್ರದಿಂದ ಬಂದರೆ, ಸೊ ಈ ಒಂದು ಚಿತ್ರ ಕಂಪಲ್ಸರಿ ಚಿತ್ರ ಮಕ್ಕಳ. ಸೊ ಇದು ಲೋಹದ ಮೇಲೆ ಅಭಯವರ್ತನೆ, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ ಈ ಚಿತ್ರ. ನೆಕ್ಸ್ಟ್ ನೀರಿನ ವಿದ್ಯುತ್ ವಿಭಜನೆ. ಸೊ ಈ ನಾಲ್ಕು ಚಿತ್ರಗಳನ್ನು ನೋಡ್ಕೊಳ್ಳಿ. ನಾಲ್ಕು ಚಿತ್ರಗಳು ಯಾವುದಾದ್ರೂ ಒಂದು ಚಿತ್ರ ಅಂತೂ ಫಿಕ್ಸ್, ಸಮ್ಟೈಮ್ಸ್ ಒಂದು ಅಥವಾ ಎರಡನ್ನ ಕೇಳ್ತಾರೆ, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಜೀವ ವಿಜ್ಞಾನದಿಂದ ಬಂದರೆ ಮಾನವನ ಮಿದುಳು ಅಥವಾ ಹೃದಯ. ಸೊ ಯಾವುದಾದ್ರೂ ಒಂದನ್ನು ಮೂರು ಅಥವಾ ನಾಲ್ಕು ಅಂಕಕ್ಕೆ ಕೇಳ್ತಾರೆ, ಎರಡರಲ್ಲಿ ಯಾವುದಾದ್ರೂ ಒಂದಂತೂ ಇದ್ದೇ ಇರ್ತದೆ ಮಕ್ಕಳ, ಹಾಗಾಗಿ ಅದು ಕಂಪಲ್ಸರಿ. ನೆಕ್ಸ್ಟ್ ಒಂದು ಅಂಕಕ್ಕೆ ಬಂದರೆ ಜಸ್ಟ್ ತೆರೆದ ಮತ್ತೆ ಮುಚ್ಚಿದ ಪತ್ರರಂಧ್ರ, ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ. ನೆಕ್ಸ್ಟ್ ಇದನ್ನ ಒಂದು ಅಥವಾ ಎರಡು ಅಂಕಕ್ಕೆ ಕೇಳ್ತಾರೆ. ಸೊ ನೆಫ್ರಾನ್ ರಚನೆಯನ್ನು ಸಹ ಕಲ್ತ್ಕೊಂಡಿರಿ, ಯಾವುದಾದ್ರೂ ಒಂದು ಅಥವಾ ಎರಡು ಭಾಗಗಳನ್ನ ಗುರುತಿಸ್ಲಿಕ್ಕೆ ಕೇಳ್ತಾರೆ. ನೆಕ್ಸ್ಟ್ ಭೌತ ವಿಜ್ಞಾನಕ್ಕೆ ಬಂದರೆ ಮಕ್ಕಳ, ಸೊ ಇಲ್ಲಿ ವಿದ್ಯುತ್ ಮಂಡಲಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಸರಣಿ ಕ್ರಮದಲ್ಲಿ ರೋಧಕಗಳನ್ನ ಜೋಡಿಸಿದಾಗ ಯಾವ ರೀತಿ ವಿದ್ಯುತ್ ಮಂಡಲ ರಚನೆ ಇರ್ತದೆ, ನೆಕ್ಸ್ಟ್ ಸಮಾಂತರವಾಗಿ ಜೋಡಿಸಿದಾಗ, ಸೊ ಇವು ಕಂಪಲ್ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ವಿದ್ಯುತ್ ಕೋಶದ ಒಂದು ಚಿತ್ರ, ರೇಖಾಚಿತ್ರ, ವಿದ್ಯುತ್ ಮಂಡಲದ ಚಿತ್ರ. ನೆಕ್ಸ್ಟ್ ಒಂದು ನೇರವಾದ ವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿ ಇದು. ನೆಕ್ಸ್ಟ್ ಬಿಳಿಯ ಬಣ್ಣದ ರೋಹಿತದ ಪುನರ್ ಸಂಯೋಜನೆ. ಸೊ ಇದಿಷ್ಟು ಚಿತ್ರಗಳು ಮಕ್ಕಳ ವೆರಿ ಇಂಪಾರ್ಟೆಂಟ್. ಸೊ ಇಷ್ಟರಲ್ಲಿ ನಿಮಗೆ ಹನ್ನೆರಡು ಅಂಕಗಳಿಗೆ ಬರ್ತದೆ. ನೆಕ್ಸ್ಟ್ ನಿಮಗೆ ವಿದ್ಯುತ್ ಶಕ್ತಿ ಪಾಠದಕ್ಕೆ ಬಂದರೆ, ಸೊ ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವಂತಹ ಸಾಂಪ್ರದಾಯಿಕ ಚಿಹ್ನೆಗಳಿಗೆ ವಿದ್ಯುತ್ ಕೋಶ ಅಂತ ಹೇಳಿದ್ರೆ ಈ ಚಿಹ್ನೆ. ಸೊ ಇವುಗಳಿಗೆ ನಿಮಗೆ ಒಂದು ಅಂಕಕ್ಕೆ ಮಕ್ಕಳ ಎರಡು ಚಿಹ್ನೆಗಳನ್ನ ಬಿಡಿಸ್ಲಿಕ್ಕೆ ಕೇಳ್ತಿದ್ರೆ ಪ್ರತಿ ಮಾಡೆಲ್ ಕ್ವಶನ್ ಪೇಪರಲ್ಲಿ ಇದೆ. ಹಾಗಾಗಿ ಕಂಪಲ್ಸರಿ ಇದ್ರ ಮೇಲೆ ನಿಮಗೆ ಒಂದು ಅಥವಾ ಎರಡು, ಒಂದು ಅಂಕ ಅಂತೂ ಫಿಕ್ಸ್ ಮಕ್ಕಳ ಬಂದೇ ಬರ್ತದೆ ಈ ಚಿಹ್ನೆಗಳ ಮೇಲೆ. ಶುಷ್ಕ ಕೋಶದ ಚಿಹ್ನೆ, ಪ್ಲಕ್ಕಿ ಅಥವಾ ಸ್ವಿಚ್ ತೆರೆದಾಗ ಮುಚ್ಚಿದಾಗ ಯಾವ ರೀತಿ, ತಂತಿಯ ಕೀಲು, ಸೇರ್ಪಡೆ ಇಲ್ಲದಂತಹ ದಾಟಿದಂತಹ ತಂತಿ, ವಿದ್ಯುತ್ ಬಲ್ಬ್, ರೋಧ, ರಿಯೋಸ್ಟ್ಯಾಟ್, ಆಮೀಟರ್, ವೋಲ್ಟಾಮೀಟರ್, ಇದಿಷ್ಟನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಒಂದು ಅಂಕಗಳನ್ನು ಈಸಿಯಾಗಿ ನೀವಿಲ್ಲಿ ಗಳಿಸ್ಬೋದು. ಸೊ ಇದಿಷ್ಟಾದಮೇಲೆ ಬೆಳಕು ಪಾಠಕ್ಕೆ ಬಂದರೆ ಮಕ್ಕಳು ನಿಮಗಿಲ್ಲಿ ರೇಖಾಚಿತ್ರ ವೆರಿ ಇಂಪಾರ್ಟೆಂಟ್. ಮೂರು ಅಂಕಕ್ಕೆ ರೇಖಾಚಿತ್ರ, ರೇಖಾಚಿತ್ರವನ್ನು ಬಿಡಿಸ್ಬೇಕು, ಆ ಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವ ಅದಷ್ಟನ್ನು ಬರೀಬೇಕು. ಹಾಗಾಗಿ ನೀವು ಫಸ್ಟು ನಿಮ್ನ ದರ್ಪಣದಿಂದ ಪಡೆದಂತಹ ಪ್ರತಿಬಿಂಬಗಳ ಸ್ಥಾನ, ಗಾತ್ರ ಮತ್ತು ಸ್ವಭಾವ ತಿಳಿಸುವ ರೇಖಾಚಿತ್ರಗಳು ಇಲ್ಲಿದ್ದಾವೆ ಮಕ್ಕಳು. ಇವೆಲ್ಲ ನಿಮ್ನ ದರ್ಪಣದಿಂದ. ಸೊ ಪ್ರತಿಯೊಂದರ ಸ್ಥಾನ, ಸ್ವಭಾವನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತದನಂತರ ವಸ್ತುವಿನ ವಿಭಿನ್ನ ಸ್ಥಾನಗಳಲ್ಲಿ ಪೀನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬದ ಸ್ಥಾನ, ಸ್ವಭಾವ, ಗಾತ್ರಗಳು. ಸೊ ಇದು ವಸ್ತುವನ್ನ ಅನಂತದಲ್ಲಿಟ್ಟಾಗ, ನೆಕ್ಸ್ಟ್ ಟೂ ಎಫ್ನಲ್ಲಿ ಇಟ್ಟಾಗ, ಟೂ ಎಫ್ ಒನ್ನಲ್ಲಿ ಇಟ್ಟಾಗ, ನೆಕ್ಸ್ಟ್ ಎಫ್ ಮತ್ತು ಟೂ ಎಫ್ ನಡುವೆ ಇಟ್ಟಾಗ, ಎಫ್ ಒನ್ನಲ್ಲಿ ಇಟ್ಟಾಗ, ಮತ್ತು ದೃಕ್ಕೇಂದ್ರ ಮತ್ತು ಫೋಕಲ್ ಲೆಂತ್ ಸಂಗಮ ದೂರದ ನಡುವೆ ಇಟ್ಟಾಗ. ಸೊ ಹಾಗಾಗಿ ಇಷ್ಟು ಚಿತ್ರಗಳು ಕಂಪಲ್ಸರಿ ಚಿತ್ರಗಳು ಮಕ್ಕಳ. ನೆಕ್ಸ್ಟ್ ನಾವು ಪ್ರಮುಖ ನಿಯಮಗಳಿಗೆ ಬಂದಾಗ ನಮಗಿಲ್ಲಿ ಮೂರರಿಂದ ನಾಲ್ಕು ಅಂಕಗಳಿಗೆ ಬರುವ ಸಾಧ್ಯತೆಗಳು ಇದ್ದೇ ಇರ್ತದೆ. ಅರ್ಥ ಆಗ್ತಾ ಇದೆಯಾ? ಸೊ ವೆರಿ ಇಂಪಾರ್ಟೆಂಟ್ ಯಾವುದು? ಓಮ್ನ ನಿಯಮ. ಸೊ ಸ್ಥಿರ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿಂದ ಲೋಹಕದ ತಂತಿಯ ನಡುವಿನ ವಿಭವಾಂತರವು ಅದರ ಮೂಲಕ ಹರಿಯುವಂತಹ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. V is equals to I R. So ನಿಮಗೆ ಇಲ್ಲಿ ನಿಯಮ ಕೇಳಲಿಲ್ಲ ಅಂದ್ರೂ ಲೆಕ್ಕ ಬಿಡಿಸ್ಲಿಕ್ಕಾದ್ರೂ ಇರ್ತದೆ. ಸೊ ಅಲ್ಲೂ ಸಹ ಇದು ಬರುತ್ತೆ, ಉಪಯೋಗಕ್ಕೆ ಬರ್ತದೆ. ಓಮ್ನ ನಿಯಮವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಜೌಲ್ನ ಉಷ್ಣೋತ್ಪಾದನಾ ನಿಯಮ H proportional to I square R T, ಅಂದರೆ ರೋಧಕದಲ್ಲಿ ಉತ್ಪತ್ತಿಯಾಗುತ್ತಿರುವಂತಹ ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ವಾಹಕದ ರೋಧಕ್ಕೆ ಮತ್ತು ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಮ್ಯಾಕ್ಸ್ವೆಲ್ನ ಬಲಗೈ ಹೆಬ್ಬೆರಳು ನಿಯಮ, ಫ್ಲೆಮ್ಮಿಂಗನ ಎಡಗೈ ನಿಯಮ ಅಥವಾ ಮೋಟಾರ್ ನಿಯಮ ಅಂತ ಹೇಳಿ ಕರಿತೀವಿ. ಸೊ ಈ ನಿಯಮಗಳು ಕಂಪಲ್ಸರಿ ಪ್ರಾಕ್ಟೀಸ್ ಮಾಡಲೇಬೇಕು ಮಕ್ಕಳ. ಸೊ ನಿಮಗೆ ಡೈರೆಕ್ಟಾಗಿ ಯಾವುದಾದ್ರೂ ಕೇಳ್ತಾರೆ. ಬೆಳಕಿನ ಪ್ರತಿಫಲನದ ನಿಯಮ ಕೇಳ್ತಾರೆ ಎರಡು ಅಂಕಕ್ಕೆ, ಬೆಳಕಿನ ಪ್ರತಿಫಲನದ ನಿಯಮ ಬರೀರಿ ಅಥವಾ ಬೆಳಕಿನ ವಕ್ರೀಭವನದ ನಿಯಮ ಬರೀರಿ ಅಂತ ಕೇಳ್ತಾರೆ. ಅರ್ಥ ಆಗ್ತಾ ಇದೆಯಾ? ಬೆಳಕಿನ ವಕ್ರೀಭವನ ಎಂದರೇನು? ಸೊ ಹಾಗಾಗಿ ಇದೆಲ್ಲ ನಿಯಮಗಳನ್ನ ಕಲ್ತ್ಕೊಳ್ಳಿ. ಅರ್ಥ ಆಗ್ತಿದೆಯಾ? ಸೊ ಬಹಳ ಈಸಿ ಮಕ್ಕಳ, ಬೆಳಕಿನ ಪ್ರತಿಫಲನದ ನಿಯಮ ಮತ್ತು ಬೆಳಕಿನ ವಕ್ರೀಭವನದ ನಿಯಮ. ನೆಕ್ಸ್ಟು ಪ್ರಬಲತೆಯ ನಿಯಮ, ಅದು ಸಹ ಈಸಿ ಮಕ್ಕಳ. ಒಂದು ಗುಣಕ್ಕೆ ಕಾರಣವಾದಂತಹ ಎರಡು ಭಿನ್ನ ಅಂಶಗಳು ಒಟ್ಟಿಗೆ ಇದ್ದಾಗ ಸಾಧಾರಣವಾಗಿ ಅವುಗಳಲ್ಲಿ ಒಂದು ಮಾತ್ರ ವ್ಯಕ್ತವಾಗ್ತದೆ, ಇನ್ನೊಂದು ಗುಪ್ತವಾಗಿರ್ತದೆ. ಸೊ ವ್ಯಪ್ ವ್ಯಕ್ತವಾಗುವ ಅಂಶ ಪ್ರಬಲವಾದರೆ ಅದನ್ನು ಗುಪ್ತವಾಗಿರುವಂಥದ್ದು ದುರ್ಬಲವಾಗಿರ್ತದೆ. ಸೊ ನೆಕ್ಸ್ಟ್ ವ್ಯತ್ಯಾಸಕ್ಕೆ ಬಂದರೆ, ಸೊ ಕನಿಷ್ಠವಾಗಿ ನಿಮಗೆ ನಾಲ್ಕು ಅಂಕಗಳು ವ್ಯತ್ಯಾಸಗಳಲ್ಲಿ ಬರ್ತದೆ. ಅದು ಯಾವುದು ಬೇಕಾದರೂ ಕೇಳ್ಬೋದು. ಸೊ ಅಪಧಮನಿ ಅಭಿಧಮನಿಗಳ ವ್ಯತ್ಯಾಸ. ಸೊ ನೀವಿಲ್ಲಿ ವ್ಯತ್ಯಾಸಕ್ಕೆ ಅಂತಲೇ ಹೊತ್ಕೋಬೇಡಿ, ಸಮ್ಟೈಮ್ಸ್ ಅಲ್ಲಿ ಕಾರಣನೂ ಕೇಳ್ಬೋದು. ಅಪಧಮನಿಯಲ್ಲಿ ದಪ್ಪ ಅಪಧಮನಿಗಳು ದಪ್ಪವಾದ ಭಿತ್ತಿಯನ್ನು ಹೊಂದಿವೆ. ಏನಕ್ಕೆ ದಪ್ಪವಾದ ಭಿತ್ತಿಯನ್ನು ಹೊಂದಿವೆ? ಯಾಕೆಂತ ಹೇಳಿದ್ರೆ ಹೃದಯದಿಂದ ರಕ್ತವನ್ನ ದೇಹದ ಇತರೆ ಭಾಗಗಳಿಗೆ ಸಾಗಿಸುವಾಗ ರಕ್ತವು ಹೆಚ್ಚು ಒತ್ತಡದಿಂದ ಹರಿಯುತ್ತದೆ. ಹಾಗಾಗಿ ಅಪಧಮನಿಯ ದಪ್ಪವಾದ ಭಿತ್ತಿಯನ್ನು ಹೊಂದಿದೆ. ಸೊ ಹಾಗಾಗಿ ರೀಸನ್ನನ್ನು ಕೇಳ್ಬೋದು, ಅಥವಾ ವ್ಯತ್ಯಾಸವನ್ನ ಕೇಳ್ಬೋದು, ಅಥವಾ ಅಪಧಮನಿಯ ಕಾರ್ಯವನ್ನ ಕೇಳ್ಬೋದು. ಹಾಗಾಗಿ ನೀವು ಒಂದು ರೀತಿ ಓದ್ಕೊಂಡ್ರೆ ಸೊ ಮೂರು ಪ್ರಶ್ನೆಗಳಿಗೆ ಆನ್ಸರನ್ನು ನೀವು ಮಾಡ್ಬೋದಾಗ್ತದೆ. ಅದೇ ರೀತಿ ವಾಯುವಿಕ ಉಸಿರಾಟ, aerobic expiration and anaerobic respiration. So ಇವೆರಡೂ ಸಹ ನೋಡ್ಕೊಳ್ಳಿ. ವಾಯುವಿಕ ಅಂತ ಹೇಳಿದ್ರೆ ಆಮ್ಲಜನಕ ಉಪಸ್ಥಿತಿಯಲ್ಲಿ, ಅವಾಯುವಿಕೆ ಅಂದ್ರೆ ಆಮ್ಲಜನಕ ಅನುಪಸ್ಥಿತಿಯಲ್ಲಿ. ಸೊ ಇದು ಮೈಟೋಕಾಂಡ್ರಿಯಾದಲ್ಲಿ ನಡೀತದೆ, ಈಸ್ಟ್ಗಳಲ್ಲಿ. ಸೊ ಹಾಗಾಗಿ ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಜೈವಿಕ ವಿಘಟನೆಗೆ ಒಳಗಾಗುವ ಮಾಲಿನ್ಯಕಾರಕ, ಜೈವಿಕ ವಿಘಟನೆಗೆ ಒಳಗಾಗದ ಮಾಲಿನ್ಯಕಾರಕ. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಕೇಳ್ತಾರೆ. ಸೊ ಇವು ಸೂಕ್ಷ್ಮ ಜೀವಿಗಳ ಜೈವಿಕ ಕ್ರಿಯೆಯಿಂದ ವಿಘಟಿಸಲ್ಪಡುತ್ತದೆ, ಪರಿಸರ ಮಾಲಿನ್ಯ ಉಂಟು ಮಾಡೋದಿಲ್ಲ. ಸೊ ಉದಾಹರಣೆಗೆ ಒಳಚರಂಡಿ, ನೀರು, ಸಲ್ಫರ್ ಡೈಆಕ್ಸೈಡ್ ಇವೆಲ್ಲ. ನೆಕ್ಸ್ಟ್ ಜೈವಿಕ ವಿಘಟನೆಗೆ ಒಳಗಾಗದ ಅಂದರೆ ಇವು ಸೂಕ್ಷ್ಮ ಜೀವಿಗಳ ಜೈವಿಕ ಕ್ರಿಯೆಯಿಂದ ವಿಘಟಿಸಲ್ಪಡೋದಿಲ್ಲ, ಪರಿಸರ ಮಾಲಿನ್ಯ ಉಂಟು ಮಾಡ್ತದೆ, ಡಿ ಡಿ ಟಿ, ಪ್ಲಾಸ್ಟಿಕ್, ಸೀಸದ ಹಾವಿ. ನೆಕ್ಸ್ಟ್ ದ್ವಿದಳನ, ಬಹುದಳನ. ಸೊ ಅದಕ್ಕೆ ಉದಾಹರಣೆಗಳು. ಸೊ ಸಮ್ಟೈಮ್ಸ್ ಏನು ಮಾಡ್ತಾರೆ, ಒಂದು ಜೀವಿಯನ್ನು ಕೊಟ್ಬಿಟ್ಟು ಇದರಲ್ಲಿ ಯಾವ ರೀತಿಯ ಸಂತಾನೋತ್ಪತ್ತಿ ನಡೀತದೆ. ಸೊ ನಿಮ್ಗೆ ಗೊತ್ತಿರಬೇಕು ಅದು ದ್ವಿದಳನ, ಬಹುವಿದಳನ, ತುಂಡರಿಕೆನ ಅಥವಾ ಮೊಗ್ಗಾಗುವಿಕೆನ, ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಝೈಲಮ್ ಮತ್ತು ಫ್ಲೋಯಮ್. ಸೊ ಅವುಗಳನ್ನ ವ್ಯತ್ಯಾಸವನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಏಕಲಿಂಗಿ ಹೂಗಳು, ದ್ವಿಲಿಂಗಿ ಹೂಗಳು, ವೃಷಣಗಳು, ಅಂಡಾಶಯಗಳು. ಸೊ ವೃಷಣಗಳು ಅಂದರೆ ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡ್ತವೆ. ಇದು ಪುರುಷ ಹಾರ್ಮೋನು ಟೆಸ್ಟೋಸ್ಟಿರಾನ್ ಅನ್ನು ಉತ್ಪತ್ತಿ ಮಾಡ್ತದೆ. ಅಂಡಾಶಯ ಅಂದರೆ ಇದು ಅಂಡಾಶಯಗಳನ್ನು ಉತ್ಪತ್ತಿ ಮಾಡ್ತದೆ. ಸ್ತ್ರೀ ಹಾರ್ಮೋನುಗಳಾದ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ಗಳನ್ನು ಸ್ರವಿಸ್ತದೆ. ನೆಕ್ಸ್ಟ್ ನೆಫ್ರಾನ್ ಮತ್ತು ಗಾಳಿಗೂಡು, ಸ್ವಕೀಯ ಪರಾಗಸ್ಪರ್ಶ, ಪರಕೀಯ ಪರಾಗಸ್ಪರ್ಶ. ಸೊ ಇವುಗಳಿಗಿರುವಂತಹ ವ್ಯತ್ಯಾಸ. ಸೊ ವ್ಯತ್ಯಾಸವನ್ನು ನೀವು ಜಸ್ಟ್ ನಾನು ಹೇಳ್ದಂಗೆ ವ್ಯತ್ಯಾಸ ಅಂತ ಓದ್ಕೊಬಿಡಿ. ಸೊ ಕಂಪಲ್ಸರಿ ಇವುಗಳನ್ನು ಅದರ ಕಾರ್ಯಗಳನ್ನು ನೋಡ್ಕೊಳ್ಳಿ, ಅಥವಾ ಸಂಪ್ ಕಂಪ್ಲೀಟ್ ಬೇರೆ ಬೇರೆ ರೀತಿಯ ಪ್ರಶ್ನೆನೂ ಕೇಳ್ಬೋದು, ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಅಂತರುಷ್ಣಕ ಕ್ರಿಯೆ, ಬಹಿರುಷ್ಣಕ ಕ್ರಿಯೆ. ಸೊ ಇದನ್ನು ಡೆಫಿನೇಷನ್ನು ಕೇಳಿ ಒಂದು ಎಕ್ಸಾಂಪಲ್ ಸಮೀಕರಣ ಕೇಳ್ಬೋದು. ಸೊ ಅಂತರುಷ್ಣಕ ಅಂತ ಹೇಳಿದ್ರೆ ಉಷ್ಣ ಹೀರಿಕೆಯಾಗುವಂತಹ ಒಂದು ರಾಸಾಯನಿಕ ಕ್ರಿಯೆ ನಡೆದಾಗ ಉಷ್ಣ ಹೀರಿಕೆಯಾಗುವುದನ್ನು ಅಂತರುಷ್ಣಕ ಅಂತೀವಿ, ಉಷ್ಣ ಬಿಡುಗಡೆಯಾಗುವುದನ್ನು ಬಹಿರುಷ್ಣಕ ಅಂತ ಹೇಳಿ ಕರಿತೀವಿ. ಸೊ ಉದಾಹರಣೆಗೆ ನಾವಿಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ತಗೋಬೋದು, ಇಲ್ಲಿ ಸುಟ್ಟ ಸುಟ್ಟ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನು ಹೇಳಿ ತಗೋಬೋದು.
ನೆಕ್ಸ್ಟ್ ಉತ್ಕರ್ಷಣ ಮತ್ತು ಅಪಕರ್ಷಣ. ಸೊ ಉತ್ಕರ್ಷಣ ಅಂತ ಹೇಳಿದ್ರೆ ರಾಸಾಯನಿಕ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ ಇದು ಉತ್ಕರ್ಷಣ. ಏಕೆಂದರೆ ಪ್ರತಿ ಕ್ವಶನ್ ಪೇಪರ್, ತುಂಬ ಕ್ವಶನ್ ಪೇಪರ್ ಕೇಳ್ತಾರೆ. ಒಂದು ಎಕ್ಸಾಂಪಲ್ನ ಕೊಟ್ಬಿಟ್ಟು ಇದರಲ್ಲಿ ಉತ್ಕರ್ಷಕಕಾರಿ ಯಾವುದು, ಅಪಕರ್ಷಣಕಾರಿ ಯಾವುದು ಅಂತ ಕೇಳ್ತಾರೆ. ಹಾಗಾಗಿ ಉತ್ಕರ್ಷಣಕಾರಿ ಅಂದರೆ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕವು ಆಕ್ಸಿಜನ್ ಪಡೆದುಕೊಂಡರೆ ಅಥವಾ ಹೈಡ್ರೋಜನ್ ಅನ್ನು ಕಳೆದುಕೊಂಡರೆ ಅದನ್ನು ಉತ್ಕರ್ಷಣೆ ಅಂತ ಹೇಳ್ತೀವಿ. ಸೊ ಉದಾಹರಣೆಗೆ copper plus oxygen gives to copper oxide. So ಇಲ್ಲೇನಾಗಿದೆ, copper ಉತ್ಕರ್ಷಣೆಗೊಂಡಿದೆ. ಏಕೆಂತ ಹೇಳಿದ್ರೆ ಇದು ಆಕ್ಸಿಜನ್ ಅನ್ನು ಪಡೆದುಕೊಂಡಿದೆ, ಹಾಗಾಗಿ ಉತ್ಕರ್ಷಣೆಗೊಂಡಿದೆ. ಸೊ ಕಾರ್ಬನ್ ಏನಾಗಿದೆ, ಅಪಕರ್ಷಣೆಗೊಂಡಿದೆ. ಸೊ ಇಲ್ಲಿಗೆ ಬಂದರೆ ಅಪಕರ್ಷಣೆ ಅಂದರೆ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕವು ಆಕ್ಸಿಜನ್ ಕಳೆದುಕೊಂಡ್ರೆ ಅಥವಾ ಹೈಡ್ರೋಜನ್ ಅನ್ನು ಪಡೆದುಕೊಂಡ್ರೆ, ಸೊ ಅದನ್ನು ಅಪಕರ್ಷಣೆ ಅಂತೀವಿ. ಸೊ ಉದಾಹರಣೆ ನೋಡ್ಕೊಳ್ಳಿ. ನೆಕ್ಸ್ಟ್ ದ್ವಿಸ್ಥಾನ ಪಲ್ಲಟ ಮತ್ತು ಸ್ಥಾನ ಪಲ್ಲಟ. ಸೊ ಅದು ನಮಗೆ ರಾಸಾಯನಿಕ ಕ್ರಿಯೆಗಳಲ್ಲೇ ಗೊತ್ತು, ಬರೀತೀರಾ. ನೆಕ್ಸ್ಟ್ ಕಾಯಿಸುವಿಕೆ ಮತ್ತು ಹುರಿಯುವಿಕೆ, ವೆರಿ ಇಂಪಾರ್ಟೆಂಟ್. ಸೊ ಕಾಯಿಸುವಿಕೆನ ಕಾರ್ಬೋನೇಟ್ ಅದಿರು ಉದ್ಧರಣೆಯಲ್ಲಿ ಬಳಸ್ತೀವಿ. ಕಡಿಮೆ ಗಾಳಿಯಲ್ಲಿ ಕಾಯಿಸುವಿಕೆಯನ್ನು ಮಾಡ್ತೀವಿ. ಸೊ ಕಾರ್ಬೋನೇಟ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಬೇಕಾದ್ರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸಬೇಕು, ಅದನ್ನೇ ಕಾಯಿಸುವಿಕೆ ಅಂತೀವಿ. ಸೊ ಉದಾಹರಣೆ ಇದನ್ನು ನೋಡ್ಕೊಳ್ಳಿ. ಸೊ ಸಮ್ಟೈಮ್ಸ್ ಕಾಯಿಸುವಿಕೆ ಎಂದರೇನು ವಿವರಿಸಿ, ಉದಾಹರಣೆ, ಆದಾಗ ಇದನ್ನು ಬರಿಬೇಕಾಗ್ತದೆ. ಹುರಿಯುವಿಕೆ ಅಂತ ಹೇಳಿದ್ರೆ ಸಲ್ಫೈಡ್ ಅದುರನ್ನು ಆಕ್ಸೈಡನ್ನಾಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯನ್ನು ಕಡಿಮೆ ಉಷ್ಣ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸಬೇಕು. ಸೊ ಈ ವಿಧವನ್ನು ಹುರಿಯುವಿಕೆ ಅಂತೀವಿ. ನೆಕ್ಸ್ಟು ಪರ್ಯಾಪ್ತ ಹೈಡ್ರೋಜನ್ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್. ಸೊ ನಮಗೆ ಇಲ್ಲಿ ಗೊತ್ತಿರಬೇಕು ಮತ್ ಮಕ್ಕಳ. ಸೊ ಕಾರ್ಬನ್ ಮತ್ತು ಕಾರ್ಬನ್ ನಡುವೆ ಏಕಬಂಧ ಇದ್ರೆ ಅದು ಪರ್ಯಾಪ್ತ, ದ್ವಿಬಂಧ ಮತ್ತು ತ್ರಿಬಂಧಗಳಿದ್ರೆ ಅವು ಅಪರ್ಯಾಪ್ತಕ್ಕೆ ಬರ್ತವೆ. ಸೊ ಇವು ಕಡಿಮೆ ಕ್ರಿಯಾಶೀಲಿ, ಇವು ಹೆಚ್ಚು ಕ್ರಿಯಾಶೀಲಿ. ಸೊ ಕಂಪ್ಲೀಟಾಗಿ ಅದರ ವ್ಯತ್ಯಾಸವನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಸಾಬೂನು, ಮಾರ್ಜಕ, ಇದಿಷ್ಟು ನಿಮಗೆ ರಸಾಯನ ವಿಜ್ಞಾನದಲ್ಲಿ ಬಂದರೆ. ಭೌತ ವಿಜ್ಞಾನಕ್ಕೆ ಬಂದರೆ ಸರಳ ಜೋಡಣೆ ಮತ್ತು ಸರಣಿ ಜೋಡಣೆ ಮತ್ತು ಸಮಾಂತರ ಜೋಡಣೆಗಳಿಗಿರುವಂತಹ ವ್ಯತ್ಯಾಸ, ಪೀನ ಮಸೂರ ಮತ್ತು ನಿಮ್ನ ಮಸೂರಗಳಿಗಿರುವ ಮೆಸ್ ವ್ಯತ್ಯಾಸ. ಸೊ ಈ ರೀತಿಯೂ ಸಹ ಕೇಳ್ಬೋದು, ಹಾಗಾಗಿ ಅವುಗಳನ್ನು ನೀವು ನೋಡ್ಕೋಬೇಕಾಗ್ತದೆ ಮಕ್ಕಳ. ಸೊ ಅದಷ್ಟು ನಿಮಗೆ ವ್ಯತ್ಯಾಸಗಳಲ್ಲಿ ಕೇಳುವಂಥದ್ದು. ನೆಕ್ಸ್ಟ್ ಪ್ರಮುಖ ಕಾರಣಗಳು. ಸೊ ಯಾವ ಪ ಇದರಿಂದ ನಾಲ್ಕು ಅಂಕಗಳಿಗೆ ಬರುವ ಸಾಧ್ಯತೆಗಳು ಇರ್ತದೆ ಮಕ್ಕಳ. ಈಗ ಸೋಡಿಯಂ ಲೋಹವನ್ನು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸುತ್ತಾರೆ, ಯಾಕೆಂದರೆ ಅದು ಬೆಂಕಿಯನ್ನು ಗಾಳಿಯಲ್ಲಿ ತೆರೆದಿಟ್ಟಾಗ ಬೆಂಕಿಯನ್ನು ಹೊತ್ಕೊಳ್ತದೆ. ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಸ್ವಲ್ಪ ಕಾಲದ ನಂತರ ಕಪ್ಪಾಗ್ತದೆ. ಸೊ ಯಾಕೆಂತ ಹೇಳಿದ್ರೆ ಗಾಳಿಯಲ್ಲಿರುವ ಸಲ್ಫರ್ನ ಜೊತೆ ವರ್ತಿಸಿ ಬೆಳ್ಳಿಯ ಸಲ್ಫೈಡ್ ಪದರವನ್ನು ಉಂಟು ಮಾಡ್ತದೆ. ನೆಕ್ಸ್ಟ್ ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣದೊಳಗೆ ನೈಟ್ರೋಜನ್ ಅನಿಲವನ್ನು ಹಾಯಿಸುತ್ತಾರೆ, ಯಾಕೆಂದರೆ ಅದು ಕಮಟುವಿಕೆಗೊಳ್ಳದೆ ಅಂದರೆ ಉತ್ಕರ್ಷಣೆಗೆ ಒಳಗಾಗದೇ ಇರೋ ರೀತಿ ತಡೆಗಟ್ಟಲು ಸೊ ಅದನ್ನು ಬಳಸ್ತಾರೆ, ಅಥವಾ ಕಮಟುವಿಕೆ ಅಂತ ಬರೆದ್ರೂ ನಡೆಯುತ್ತೆ. ನೆಕ್ಸ್ಟ್ ತಾಮ್ರದ ಮೇಲೆ ಹಸಿರು ಪದರ ಉಂಟಾಗಲು ಕಾರಣವೇನು? ಸೊ ಯಾಕೆಂತ ಹೇಳಿದ್ರೆ ಗಾಳಿಯಲ್ಲಿ ತೇವಪೂರಿತ ಇಂಗಾಲದ ಡೈಆಕ್ಸೈಡ್ ಜೊತೆ ಪ್ರತಿವರ್ತಿಸಿದಾಗ ನಿಧಾನವಾಗಿ ತನ್ನ ಹೊಳೆಯುತ್ತಿರುವ ಕಂದು ಪದರವನ್ನು ಕಳೆದುಕೊಳ್ತದೆ ಮತ್ತು ಹಸಿರು ಪದವನ್ನು ಪಡೆದುಕೊಳ್ತದೆ. ಹಾಗಾಗಿ ಈ ಹಸಿರು ವಸ್ತುವೇ ತಾಮ್ರದ ಕಾರ್ಬೋನೇಟ್ ಆಗ್ತದೆ. ನೆಕ್ಸ್ಟ್ ಎಥನೋಯಿಕ್ ಆಮ್ಲವನ್ನು ಗ್ಲೇಷಿಯಲ್ ಅಸಿಟಿಕ್ ಆಮ್ಲ ಎನ್ನುತ್ತಾರೆ. ಯಾಕೆ ಯಾಕೆಂತ ಹೇಳಿದ್ರೆ ಎಥನೋಯಿಕ್ ಆಮ್ಲದ ದ್ರವಣ ಬಿಂದು ಇನ್ನೂರ ತೊಂಬತ್ತು ಕೆಲ್ವಿನ್ ಆದ್ದರಿಂದ ಚಳಿಗಾಲದಲ್ಲಿ ಶೈತ್ಯ ಹವಾಮಾನದಿಂದ ಹೆಪ್ಪುಗಟ್ಟುತ್ತದೆ.
ನೆಕ್ಸ್ಟ್, ಎಥನಾಲನ್ನು ಸಾಮಾನ್ಯವಾಗಿ ಕೆಮ್ಮಿನ ಔಷಧ ಮತ್ತು ಅನೇಕ ಟಾನಿಕ್ಗಳು ಮೊದಲಾದಂಥ ಔಷಧಿಗಳಲ್ಲಿ ಬಳಸ್ತಾರೆ. ಕಾರಣ ಏನಪ್ಪಾ ಅಂತೇಳಿದ್ರೆ ಅದೊಂದು ಉತ್ತಮ ದ್ರಾವಕ ಮತ್ತು ನೀರಿನಲ್ಲಿ ಎಲ್ಲ ಅನುಪಾತಗಳಲ್ಲಿ ಆಲ್ಕೋಹಾಲನ್ನು ವಿಲೀನವಾಗ್ತದೆ. ನೆಕ್ಸ್ಟ್, ಪ್ರತ್ಯಾಮ್ಲೀಯ ಗುಣವಿರುವ ಟೂತ್ಪೇಸ್ಟನ್ನು ಬಳಸಬೇಕು. ಯಾಕೆಂದರೆ ಪ್ರತ್ಯಾಮ್ಲವಿರುವ ಟೂತ್ಪೇಸ್ಟ್ ಬಳಸೋದ್ರಿಂದ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸ್ಬೋದು, ಹಲ್ಲಿನ ಸವೆತವನ್ನು ತಡೆಗಟ್ಟಬಹುದು. ನೆಕ್ಸ್ಟು, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕೇ ಹೊರತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದು. ಸೊ ಇದು ಸಹ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿದ್ದಾರೆ. ಸೊ ನೀರಿನಲ್ಲಿ ಆಮ್ಲದ ವಿಲೀನತೆಗೆ ಅಗಾಧ ಪ್ರಮಾಣದ ಉಷ್ಣತೆ ಬಿಡುಗಡೆಯಾಗುವ ಮತ್ತು ಬಹಿರುಷ್ಣಕ ಕ್ರಿಯೆಯಾಗಿದೆ. ಉತ್ಪತ್ತಿಯಾಗುವಂತಹ ಉಷ್ಣವು ಮಿಶ್ರಣ ಹೊರಸಿಡಿಯುವಂತೆ ಮಾಡಬಹುದು ಮತ್ತು ಸುಟ್ಟ ಗಾಯಗಳನ್ನು ಉಂಟು ಮಾಡಬಹುದು. ನೆಕ್ಸ್ಟ್, ಪೊಟ್ಯಾಷಿಯಂ ಮತ್ತು ಸೋಡಿಯಂನಂತಹ ಲೋಹಗಳು ಅತ್ಯಂತ ರಭಸವಾಗಿ ತಣ್ಣೀರಿನ ಜೊತೆ ಪ್ರತಿವರ್ತಿಸ್ತವೆ ಮತ್ತು ಬೆಂಕಿ ಹೊತ್ತಿಕೊಳ್ಳುತ್ತವೆ. ಆದರೆ ಕ್ಯಾಲ್ಸಿಯಂ ತಣ್ಣೀರಿನ ಜೊತೆ ಪ್ರತಿವರ್ತಿಸಿದಾಗ ಬೆಂಕಿ ಹೊತ್ತಿಕೊಳ್ಳುವುದಿಲ್ಲ. ಸೊ ಯಾಕೆ ಅಂತ ಹೇಳಿದ್ರೆ ಕ್ಯಾಲ್ಸಿಯಂನ ಪ್ರತಿವರ್ತನೆಯು ತೀವ್ರತೆ ಕಡಿಮೆಯಾಗಿರ್ತದೆ, ಬಿಡುಗಡೆಯಾಗುವ ಉಷ್ಣವು ಹೈಡ್ರೋಜನ್ ಹೊತ್ತಿಕೊಳ್ಳಲು ಸಾಕಾಗೋದಿಲ್ಲ. ಸೊ ಈ ಇಕ್ವೇಶನ್ ಅನ್ನು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್, ಗಡಸು ನೀರಿನಲ್ಲಿ ಮಾರ್ಜಕಗಳು ಸಾಬೂನಿಗಿಂತ ಉತ್ತಮವಾಗಿರ್ತವೆ ಮತ್ತು ಶಾಂಪು ತಯಾರಿಕೆಯಲ್ಲಿ ಇದನ್ನು ಬಳಸಲಾಗ್ತದೆ. ಕಾರಣ ಏಕೆಂದರೆ ಗಡಸು ನೀರಿನಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಅಯಾನುಗಳೊಂದಿಗೆ ಜಲ ವಿಲೀನಗೊಳ್ಳದಂತಹ ಒತ್ತಡವನ್ನು ಉಂಟು ಮಾಡೋದಿಲ್ಲ. ಹೀಗೆ ಅವು ಗಡಸು ನೀರಿನಲ್ಲಿ ಪರಿಣಾಮಕಾರಿಯಾಗಿರ್ತವೆ. ನೆಕ್ಸ್ಟ್, ಗಡಸು ನೀರಿನಲ್ಲಿ ಕೊಳೆಯನ್ನು ನಿವಾರಿಸಲು ಸಾಬೂನಿಗಿಂತಲೂ ಮಾರ್ಜಕಗಳು ಹೆಚ್ಚು ಸೂಕ್ತ. ಏಕೆ? ಯಾಕೆಂದರೆ ಮಾರ್ಜಕಗಳು ಗಡಸು ನೀರಿನಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಅಯಾನುಗಳೊಂದಿಗೆ ಜಲ ವಿಲೀನಗೊಳ್ಳದಿರುವಂತಹ ಒತ್ತಡವನ್ನು ಉಂಟು ಮಾಡೋದೇ ಇಲ್ಲ. ಆದ್ರಿಂದ ಗಡಸು ನೀರಿನಲ್ಲಿ ಕೊಳೆಯನ್ನು ನಿವಾರಿಸಲು ಮಾರ್ಜಕಗಳು ಹೆಚ್ಚು ಸೂಕ್ತ. ನೆಕ್ಸ್ಟ್, ಲೋಹದ ನೈಟ್ರಿಕ್ ಆಮ್ಲದ ಜೊತೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದಿಲ್ಲ. ಏಕೆ? ಯಾಕೆಂತ ಹೇಳಿದ್ರೆ ಅಲ್ಲಿ ನೈಟ್ರಿಕ್ ಆಮ್ಲವು ಪ್ರಬಲ ಉತ್ಕರ್ಷವಾಗಿರ್ತದೆ, ಉತ್ಕರ್ಷಕ, ಮತ್ತೆ ಇದು ಉತ್ಪತ್ತಿಯಾದಂತಹ ಹೈಡ್ರೋಜನ್ ಅನ್ನ ಉತ್ಕರ್ಷಿಸಿ ನೀರನ್ನು ಉತ್ಪತ್ತಿ ಮಾಡ್ತದೆ ಮತ್ತೆ ಸ್ವತಃ ಯಾವುದಾದರೂ ನೈಟ್ರೋಜನ್ ಆಕ್ಸೈಡ್ ಆಗಿ ಅಪಕರ್ಷಣೆಯನ್ನು ಹೊಂದ್ತದೆ. ನೆಕ್ಸ್ಟ್, ವಾಹನದ ಇನ್ನೋಟ ಕನ್ನಡಿಯಲ್ಲಿ ಯಾವ ದರ್ಪಣವನ್ನು ಬಳಸ್ತಾರೆ? ಆಬ್ವಿಯಸ್ಲಿ ಪೀನ ದರ್ಪಣ. ಯಾಕೆಂದ್ರೆ ಯಾವಾಗಲೂ ಚಿಕ್ಕದಾದ ಮತ್ತೆ ನೇರ ಪ್ರತಿಬಿಂಬವನ್ನು ಉಂಟು ಮಾಡುವಂತಹ ಪೀನ ದರ್ಪಣಗಳು ಚಾಲಕರಿಗೆ ಹಿಂಭಾಗದ ವಸ್ತುಗಳು ಕ್ಷೇತ್ರವನ್ನು ವೀಕ್ಷಿಸಲು ಸಹಾಯಕವಾಗ್ತದೆ. ನೆಕ್ಸ್ಟ್, ನಿಮ್ನ ದರ್ಪಣಗಳನ್ನು ಎಲ್ಲಿ ಮತ್ತೆ ಏಕೆ ಉಪಯೋಗಿಸ್ತಾರೆ? ಸೊ ಅದು ನಮಗೆ ಗೊತ್ತಿದೆ ಮಕ್ಕಳ, ಅದನ್ನು ನೋಡ್ಕೊಳ್ಳಿ. ಇದಿಷ್ಟು ದಂತ ವೈದ್ಯರು ಬಳಸ್ತಾರೆ, ಸೌರ ಕೋಲ್ಮೆಗಳಲ್ಲಿ ಬಳಸ್ತಾರೆ. ಸೊ ಯಾಕೆಂದರೆ ಸೂರ್ಯನ ಕಿರಣಗಳನ್ನು ಕೇಂದ್ರೀಕರಿಸಲು. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ನಕ್ಷತ್ರಗಳು ಮಿನುಗುತ್ತವೆ ಏಕೆ? ಸೊ ಕಾರಣ, ನಕ್ಷತ್ರಗಳಿಂದ ಬರುವಂತಹ ಬೆಳಕಿನ ಕಿರಣಗಳು ವಾಯುಮಂಡಲದಲ್ಲಿ ವಕ್ ಸತತವಾಗಿ ವಕ್ರೀಭವನದಿಂದ ಸ್ವಲ್ಪ ಮಟ್ಟಿಗೆ ಬಾಗ್ತವೆ. ಇದರಿಂದ ನಕ್ಷತ್ರಗಳ ಸ್ಥಾನವು ತೋರಿಕೆಯ ಬದಲಾವಣೆಗಿಂತ ಭಾಸವಾಗ್ತದೆ.
ನೆಕ್ಸ್ಟ್ ಗ್ರಹಗಳು ಮಿನುಗುವುದಿಲ್ಲ. ಸೊ ನಿಮ್ಗೆ ಏನೂ ಬರಲ್ಲ ಅಂದರೆ ಇಷ್ಟಾದರೂ ಬರೀರಿ ಮಕ್ಕಳ. ಗ್ರಹಗಳು ಭೂಮಿಗೆ ಬಹಳ ಹತ್ತಿರೋದ್ರಿಂದ ಅವು ಹತ್ತಿರ ಇರೋದ್ರಿಂದ ಅವು ಬಿಂದುಗಳ ಮೂಲದಂತೆ ವರ್ತಿಸಿದರೆ ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ ವರ್ತಿಸ್ತದೆ. ನೆಕ್ಸ್ಟ್ ವಾಸ್ತವಕ್ಕಿಂತ ಶೀಘ್ರ ಸೂರ್ಯೋದಯ ಮತ್ತೆ ವಿಳಂಬ ಸೂರ್ಯೋದಯ ಉಂಟಾಗ್ತದೆ ಏಕೆ? ಸೊ ಯಾಕೆ ಅಂತ ಹೇಳಿದ್ರೆ ವಕ್ರೀಭವನದಿಂದ ಸೂರ್ಯನ ವಾಸ್ತವ ಸಮಯಕ್ಕಿಂತ ಎರಡು ನಿಮಿಷ ಮೊದಲು ಮತ್ತೆ ಸೂರ್ಯಾಸ್ತದ ಎರಡು ನಿಮಿಷದ ನಂತರ ಗೋಚರಿಸ್ತದೆ. ಆಕಾಶ ಬಣ್ಣ ನೀಲಿಯಾಗಿ ಕಾಣಿಸ್ತದೆ, ವೆರಿ ಇಂಪಾರ್ಟೆಂಟ್. ಸೊ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಗಾಳಿಯಲ್ಲಿ ಅಣುಗಳು ಮತ್ತೆ ಸಣ್ಣ ಕಣಗಳು ಗೋಚರ ಬೆಳಕಿನ ತರಂಗಾಂತರಕ್ಕಿಂತ ಸಣ್ಣದಾಗಿರೋದ್ರಿಂದ ಬೆಳಕಿನ ಕಡಿಮೆ ತರಂಗಾಂತರವುಳ್ಳ ನೀಲಿ ಬಣ್ಣವು ಹೆಚ್ಚು ಚದುರಿಸ್ತದೆ. ನೆಕ್ಸ್ಟ್ ಸಮುದ್ರದಲ್ಲಿ ನೀರಿನ ಬಣ್ಣ ನೀಲಿಯಾಗಿ ಕಂಡುಬರುತ್ತದೆ ಏಕೆ? ಅದು ಸಹ ಇಂಪಾರ್ಟೆಂಟ್. ನೆಕ್ಸ್ಟ್ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯನ ಬಣ್ಣ ಕೆಂಪಾಗಿ ಕಾಣುತ್ತದೆ, ಕಾರಣ. ಸೊ ಯಾಕೆ ಅಂತ ಹೇಳಿದ್ರೆ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯನಿಂದ ಬರುವ ಬೆಳಕು ಹೆಚ್ಚು ದೂರ ವಾಯುಮಂಡಲದಲ್ಲಿದ್ದು ಹಾದು ಹೋಗುವುದರಿಂದ ಹೆಚ್ಚು ತರಂಗಾಂತರವುಳ್ಳ ಕೆಂಪು ಬಣ್ಣ ಹೆಚ್ಚು ಚದುರುತ್ತದೆ. ಸೊ ವೆರಿ ಇಂಪಾರ್ಟೆಂಟ್, ಇವೆಲ್ಲ ನೋಡ್ಕೊಳ್ಳಿ ಮಕ್ಕಳೇ. ಕಾಂತೀಯ ಬಲರೇಖೆಗಳು ಪರಸ್ಪರ ಒಂದನ್ನೊಂದು ಛೇದಿಸುವುದಿಲ್ಲ, ಇಂಪಾರ್ಟೆಂಟ್ ಆಗಿ ಕೇಳ್ತಾರೆ. ಸಾಮಾನ್ಯವಾಗಿ ಕಾಂತೀಯ ಬಲರೇಖೆಗಳು ಪರಸ್ಪರ ವಿಕರ್ಷಿಸ್ತವೆ. ಒಂದು ವೇಳೆ ಅವು ಛೇದಿಸಿದ್ದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯು ಸೂಜಿಯ ಎರಡೂ ದಿಕ್ಕುಗಳತ್ತ ನಿರ್ದೇಶಿಸುತ್ತದೆ ಎಂದರ್ಥ, ಆದರೆ ಇದು ಸಂಭವನೀಯವಲ್ಲ. ನೆಕ್ಸ್ಟು ವಿದ್ಯುತ್ ಬಲ್ಬ್ಗಳಲ್ಲಿ ನಿಯಾನ್ ಮತ್ತು ಆರ್ಗಾನನ್ನು ಏಕೆ ತುಂಬಿರುತ್ತಾರೆ? ಏಕೆಂತ ಹೇಳಿದರೆ ಟಂಗ್ಸ್ಟನ್ ತಂತಿಯ ಉತ್ಕರ್ಷಣೆಯನ್ನು ತಡೆಯಲು ಮತ್ತು ದೀರ್ಘ ಬಾಳಿಕೆಗಾಗಿ. ನೆಕ್ಸ್ಟು ವಿದ್ಯುತ್ ಬಲ್ಬ್ ಮತ್ತು ವಿದ್ಯುತ್ ಹೀಟರ್ಗಳಲ್ಲಿ ಸರಣಿ ಕ್ರಮದಲ್ಲಿ ಜೋಡಿಸಿ ಬರುವುದಿಲ್ಲ ಏಕೆ? ಯಾಕೆ ಅಂತ ಹೇಳಿದ್ರೆ ಸೊ ಕಾ ಸಮರ್ಪಕ ಕಾರ್ಯನಿರ್ವಹಿಸಲು ಹೆಚ್ಚಿನ ಭಿನ್ನ ವ್ಯಾಪ್ತಿಯ ವಿದ್ಯುತ್ ಅವಶ್ಯಕತೆ ಇರೋದ್ರಿಂದ ಅವುಗಳನ್ನು ಯಾವಾಗಲೂ ಸಮಾಂತರವಾಗಿ ಜೋಡಿಸಿರ್ತಾರೆ. ಸೊ ಇದಿಷ್ಟನ್ನು ಮಕ್ಕಳು ನೀವು ಹೆಚ್ಚಾಗಿ ಕಾರಣಗಳನ್ನು ನೀವು ನೋಡ್ಕೋಬೇಕಾಗ್ತದೆ, ವೆರಿ ಇಂಪಾರ್ಟೆಂಟ್ ಅವುಗಳು. ಸೊ ಅದ್ರ ಮೇಲೆ ಅಂಕಗಳು ಬಂದೇ ಬರ್ತವೆ, ಇದನ್ನು ಮೂರರಿಂದ ನಾಲ್ಕು ಅಂಕ ಕೇಳ್ತಾರೆ. ನೆಕ್ಸ್ಟ್ ಪ್ರಮುಖ ವಾ ವ್ಯಾಖ್ಯೆಗಳು ಮತ್ತು ರಾಸಾಯನಿಕ ಕ್ರಿಯೆಗಳು. ಸೊ ಫಸ್ಟ್ ನೀವು ರಾಸಾಯನಿಕ ವಿಭಜನೆ ಎಂದರೇನು, ಸೊ ಅದರ ವಿಧಗಳನ್ನು ಬರ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ರಾಸಾಯನಿಕ ವಿಭಜನೆಯ ವಿಧಗಳು ಗೊತ್ತಿದೆ, ಉಷ್ಣ ವಿಭಜನೆ ಅದರಲ್ಲಿ ಬರ್ತದೆ, ವಿದ್ಯುತ್ ವಿಭಜನೆ, ದ್ಯುತಿ ಅಥವಾ ಬೆಳಕಿನ ವಿಭಜನೆ. ಸೊ ಅದಕ್ಕೆ ಸಹ ಉದಾಹರಣೆಗಳು ಮೂರನ್ನು ಸಹ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ರಾಸಾಯನಿಕ ಸ್ಥಾನಪಲ್ಲಟ. ಸೊ ಸ್ಥಾನಪಲ್ಲಟ ಅಂದ್ರೆ ಏನಿಲ್ಲ, ಒಂದು ಧಾತುವು ಸಂಯುಕ್ತದಲ್ಲಿನ ಇನ್ನೊಂದು ಧಾತುವನ್ನು ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ಸ್ಥಾನಪಲ್ಲಟ ಅಂತ ಹೇಳಿ ಕರಿತೀವಿ. ಏನಾಗ್ತದೆ ಅಂದ್ರೆ ಹೆಚ್ಚು ಕ್ರಿಯಾಪಟು ಇರುವ ಲೋಹ ಏನಾಗ್ತದೆ, ಕಡಿಮೆ ಕ್ರಿಯಾಪಟು ಇರುವ ಅಲೋಹ ಅಥವಾ ಲೋಹವನ್ನ ಸ್ಥಾನಪಲ್ಲಟಗೊಳಿಸ್ತದೆ. ಉದಾಹರಣೆಗೆ ತಾಮ್ರದ ಸಲ್ಫ್ ಇಸ್ ನೋಡಿ ಇಲ್ಲಿ F E plus copper sulphate ಏನಾಗ್ತದೆ, ಇಲ್ಲಿ ಕಬ್ಬಿಣದ ಸಲ್ಫೇಟ್ ಆಗ್ತದೆ. ಸೊ ತಾಮ್ರದ ಸಲ್ಫೇಟ್ ಹೋಗಿ ಕಬ್ಬಿಣದ ಸಲ್ಫೇಟ್ ಆಗ್ತದೆ. ಅದೇ ರೀತಿ ಇಲ್ಲೂ ಸಹ ತಾಮ್ರದ ಸಲ್ಫೇಟು ಸತುವಿನ ಸಲ್ಫೇಟ್ ಆಗ್ತದೆ. ಸೊ ಇಲ್ಲಿ ತಾಮ್ರದ ಕ್ಲೋರೈಡು, ಇಲ್ಲಿ ಸೀಸದ ಕ್ಲೋರೈಡ್ ಆಗ್ತದೆ. ಸೊ ಹಾಗಾಗಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಅಂತ ಹೇಳಿದ್ರೆ ಇಲ್ಲಿ ಏನಾಗ್ತದೆ, ಎರಡೂ ಸಹ ತಮ್ಮ ಸ್ಥಾನಗಳನ್ನು ಬದಲಾಯಿಸ್ಕೊಳ್ತವೆ. ನೆಕ್ಸ್ಟ್ ರೆಡಾಕ್ಸ್ ಕ್ರಿಯೆ ಅಂತ ಎಂದ್ರೇನು, ಸೊ ಉತ್ಕರ್ಷಣೆ ಮತ್ತೆ ಅಪಕರ್ಷಣೆ, ಸೊ ಎರಡನ್ನ ಒಳಗೊಂಡಂತಹ ಇದನ್ನ ನಾವು ರೆಡಾಕ್ಸ್ ರಿಯಾಕ್ಷನ್ಸ್ ಅಂತ ಹೇಳಿ ಕರಿತೀವಿ ಮಕ್ಕಳ. ನೆಕ್ಸ್ಟ್ ಇದನ್ನ ಕೇಳ್ತಾರೆ ನೋಡಿ ಹೆಚ್ಚಾಗಿ, ನೀರಿನ ವಿದ್ಯುತ್ ವಿಭಜನೆಯ ಕ್ರಿಯೆಯಲ್ಲಿ ಆನೋಡ್ ಮತ್ತು ಕ್ಯಾಥೋಡ್ಗಳಲ್ಲಿ ಸಂಗ್ರಹವಾಗುವ ಅನಿಲವನ್ನು ಹೆಸರಿಸಿ. ಕ್ಯಾಥೋಡ್ನಲ್ಲಿ ಸಂಗ್ರಹವಾದ ಅನಿಲದ ಗಾತ್ರವು ಆನೋಡ್ನಲ್ಲಿ ಸಂಗ್ರಹವಾದ ಅನಿಲದ ಗಾತ್ರದ ಎರಡರಷ್ಟಿರಲು ಕಾರಣವೇನು? ಈ ಕ್ರಿಯೆ ಜರುಗಲು ನೀರಿನಿಗೆ ಸಲ್ಫ್ಯೂರಿಕ್ ಆಮ್ಲದ ಕೆಲವು ಹನಿಗಳನ್ನು ಸೇರಿಸುವುದು ಅವಶ್ಯಕತೆ ಇದೆಯೇ, ಏಕೆ? ಸೊ ಯಾವಾಗಲೂ ಆನೋಡ್ನಲ್ಲಿ ಆಕ್ಸಿಜನ್ ಮತ್ತು ಕ್ಯಾಥೋಡ್ನಲ್ಲಿ ಹೈಡ್ರೋಜನ್ ಸಂಗ್ರಹವಾಗ್ತದೆ. ಸೊ ಏನಾಗ್ತದೆ ಅಂದರೆ ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಪರಮಾಣುಗಳ ಅನುಪಾತ ಎರಡು ಇಷ್ಟು ಒಂದಾಗಿರೋದ್ರಿಂದ ಕ್ಯಾಥೋಡ್ನಲ್ಲಿ ಸಂಗ್ರಹವಾದ ಅನಿಲದ ಗಾತ್ರವು ಆನೋಡ್ನ ಸಂಗ್ರಹವಾದ ಗಾತ್ರದ ಎರಡರಷ್ಟು ಇರ್ತದೆ. ಸೊ ಅದಷ್ಟನ್ನು ನೀವು ಬರಿಬೇಕಾಗ್ತದೆ. ನೆಕ್ಸ್ಟ್ ತಟಸ್ಥೀಕರಣ ಕ್ರಿಯೆ ಅಂದ್ರೆ ವೆರಿ ಇಂಪಾರ್ಟೆಂಟ್. ಆಮ್ಲ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉಂಟು ಮಾಡುವ ಕ್ರಿಯೆಗೆ ತಟಸ್ಥೀಕರಣ ಅಂತೀವಿ. ಸೊ ಒಂದು ಎಕ್ಸಾಂಪಲ್ಸ್ಗಳನ್ನು ನೋಡ್ಕೊಳ್ಳಿ. ಉಭಯಧರ್ಮೀಯ ಆಕ್ಸೈಡ್ಸ್ ಅಂದರೆ ಏನು ಗೊತ್ತಿರಬೇಕು. ಕೆಲವು ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಜೊತೆ ವರ್ತಿಸಿ ನೀರು ಮತ್ತು ಲವಣಗಳನ್ನು ಬಿಟ್ಟುಕೊಡೋದಕ್ಕೆ ಉಭಯಧರ್ಮೀಯ ಆಕ್ಸೈಡ್ಸ್ ಅಂತೀವಿ. ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್, ಕಾಪರ್ ಆಕ್ಸೈಡ್, ಸೊ ಅವೆರಡನ್ನು ನೆನ್ಪಿಟ್ಕೊಂಡಿರಿ. ಎಕ್ಸಾಂಪಲು ಸಹ ಕೇಳ್ತಾರೆ. ಥರ್ಮೈಟ್ ಪ್ರಕ್ರಿಯೆಯ ಸಮೀಕರಣವನ್ನು ಬರೆದು ಅನ್ವಯವನ್ನು. ಸೊ ಥರ್ಮೈಟ್ ಪ್ರಕ್ರಿಯೆ ಎಂದರೇನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಮಿಶ್ರಲೋಹ ಅಂದರೆ ಎರಡು ಅಥವಾ ಹೆಚ್ಚಕ್ಕೆ ಎರಡಕ್ಕಿಂತ ಹೆಚ್ಚು ಲೋಹಗಳು ಲೋಹ ಅಥವಾ ಅಲೋಹಗಳ ಸಮರೂಪ ಮಿಶ್ರಣವನ್ನು ಕೆ ಮಿಶ್ರಲೋಹ ಅಂತೀವಿ. ಸೊ ಇವುಗಳ ಘಟಕಗಳನ್ನು ಕಲ್ತ್ಕೊಳ್ಳಿ, ಘಟಕ ಧಾತುಗಳು ಮತ್ತು ಉಪಯೋಗಗಳನ್ನು ಕಲ್ತ್ಕೊಳ್ಳಿ. ಕೇಳ್ತಾರೆ ಮಕ್ಕಳು, ಇದ್ರ ಮೇಲೆ ಒಂದು ಎಕ್ಸಾಮ್ಗೆ ಕೇಳ್ತಾ ಇದ್ದಾರೆ, ಹಾಗಾಗಿ ದಯಮಾಡಿ ಇದನ್ನು ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ ಮಕ್ಕಳ. ಸೊ ವಿಡಿಯೋ ಲೆಂತ್ ಆಗ್ತಾ ಇದೆ ಅಂತೇಳಿ ಇದು ಮಾಡಬೇಡಿ. ನೆಕ್ಸ್ಟು ಅನುರೂಪ ಶ್ರೇಣಿ ಎಂದರೇನು? ಸೊ ಇದ್ರ ಮೇಲೆ ಒಂದು ಕಾನ್ಸೆಪ್ಟ್ ಒಂದು ಮಾರ್ಕ್ಸಿಗೆ ಕೇಳೋ ಸಾಧ್ಯತೆಗಳಿರ್ತದೆ. ಒಂದೇ ಸಾಮಾನ್ಯ ಅಣುಸೂತ್ರ, ಒಂದೇ ರೀತಿಯ ರಾಸಾಯನಿಕ ಗುಣ ಹಾಗೂ ಅನುಕ್ರಮ ಸದಸ್ಯರ ನಡುವಿನ ವ್ಯತ್ಯಾಸ ಕಾರ್ ಒಂದು ಕಾರ್ಬನ್ ಮತ್ತು ಎರಡು ಹೈಡ್ರೋಜನ್ ಹೆಚ್ಚಾಗುವುದಕ್ಕೆ ಏನಂತೀವಿ? ಅನುಕ್ರ ಅನುಕ್ರಮ ಅನುರೂಪ ಶ್ರೇಣಿಗಳಂತೀವಿ. ಸೊ ಉದಾಹರಣೆಗೆ ನಾವು C two H two, C two C three H six, so ಅದನ್ನು ನೀವು ಕಂಟಿನ್ಯೂ ಬರ್ಕೊಂಡು ಹೋಗ್ತಾ ಹೋಗ್ಬೋದು ಮಕ್ಕಳ. ಸೊ ನೆಕ್ಸ್ಟು ಸಮಾಂಗತೆ ಎಂದರೇನು? ವೆರಿ ಇಂಪಾರ್ಟೆಂಟ್ ಕ್ವಶನ್ನು. ಒಂದೇ ಅಣುಸೂತ್ರ ಹೊಂದಿದ್ದು ಬೇರೆ ಬೇರೆ ರಚನಾ ಸೂತ್ರ ಹೊಂದಿರುವಂತಹ ಸಂಯುಕ್ತಗಳಿಗೆ ಸಮಾಂಗಿಗಳು ಅಂತೀವಿ. ಸೊ ಉದಾಹರಣೆಗಳು ಎನ್ ಬ್ಯೂಟೇನು, ಐಸೋಬ್ಯೂಟೇನು. ನೆಕ್ಸ್ಟ್ ಸಂಕಲನ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ಸೊ ಇದು ವೆರಿ ಇಂಪಾರ್ಟೆಂಟ್. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಹೈಡ್ರೋಜನ್ ಸೇರಿಸಿ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಪರಿವರ್ತಿಸುವ ಕ್ರಿಯೆಗೆ ಸಂಕಲನ ಹೈಡ್ರೋಜನ್ ಅಂತೀವಿ. ಸೊ ಇಲ್ಲಿ ನಾವೇನು ಮಾಡ್ತೀವಿ, ನಿಕ್ಕಲ್ ಅಥವಾ ಈಥೀನನ್ನು ಕ್ರಿಯಾವರ್ಧಕವಾಗಿ ಬಳಸ್ತೀವಿ ಇಲ್ಲಿ. ನೆಕ್ಸ್ಟ್ ಕೆಟನೀಕರಣ ಎಂದರೇನು? ಕಾರ್ಬನ್ ತನ್ನ ಇತರೆ ಪರಮಾಣುವಿನೊಂದಿಗೆ ಕಾರ್ಬನ್ ಕಾರ್ಬನ್ ಸಹಬೆಲನ್ಸಿ ಬಂಧವನ್ನು ಏರ್ಪಡಿಸಿ ದೊಡ್ಡ ಅಣು ಬೃಹತ್ ಅಣುವನ್ನು ಉಂಟು ಮಾಡುವುದಕ್ಕೆ ಕೆಟನೀಕರಣ ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ಬೆನ್ಸಿನ ಅಣುಸೂತ್ರವನ್ನು ಕಲ್ತ್ಕೊಳ್ಳಿ ಮಕ್ಕಳ.
ಎಸ್ಟರೀಕರಣ ಎಂದರೇನು? ಸಮೀಕರಣವನ್ನು ಬರೆಯಿರಿ. ಎಸ್ಟರ್ಗಳ ಉಪಯೋಗವೇನು? ಎಸ್ಟರ್ಗಳನ್ನು ಸುವಾಸಿಕಗಳಾಗಿ ಮತ್ತು ಸ್ವಾದಕಗಳ ತಯಾರಿಕೆಯಲ್ಲಿ ಬಳಸಲಾಗ್ತದೆ. ಸೊ ಇದನ್ನು ನೋಡ್ಕೊಳ್ಳಿ, ಎಸ್ಟರೀಕರಣ ಎಂದರೇನು ಮತ್ತು ಆ ಒಂದು ಸಮೀಕರಣವನ್ನು ವೆರಿ ಇಂಪಾರ್ಟೆಂಟ್. ಸಾಬೂನೀಕರಣ ಎಂದರೇನು? ಸೊ ತುಂಬ ಬಾರಿ ಕೇಳ್ತಾರೆ ಸಾಬೂನೀಕರಣ ಎಂದರೇನು, ಸಮೀಕರಣವನ್ನು ಕಲ್ತ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಸ್ವಚ್ಛತಾ ಕ್ರಿಯೆಯಲ್ಲಿ ಮಿಸೆಲ್ಗಳು ಹೇಗೆ ಉಂಟಾಗ್ತವೆ, ಸ್ವಚ್ಛಗೊಳಿಸುವ ಕ್ರಿಯೆಯನ್ನು ವಿವರಿಸಿ. ಸೊ ಇದನ್ನಂತೂ ತುಂಬ ಬಾರಿ ಕೇಳ್ತಾರೆ, ಯಾವ ರೀತಿ ಅವು ಸ್ವಚ್ಛಗೊಳಿಸ್ತವೆ ಅಂತ. ಸೊ ಹಾಗಾಗಿ ಈ ಕಾನ್ಸೆಪ್ಟು ಸಹ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಕಮಟುವಿಕೆ ಎಂದರೇನು, ಅದನ್ನು ತಡೆಗಟ್ಟುವ ಎರಡು ವಿಧಗಳು. ಕಬ್ಬು ಅಥವಾ ಎಣ್ಣೆಗಳಿಂದ ತಯಾರಿಸಿದ ಆಹಾರ ಪದಾರ್ಥಗಳು ಗಾಳಿಯೊಂದಿಗೆ ಉತ್ಕರ್ಷಣೆಗೊಂಡು ವಾಸನೆ ಮತ್ತು ರುಚಿ ಬದಲಾಗುವುದಕ್ಕೆ ಕಮಟುವಿಕೆ ಅಂತೀವಿ. ಸೊ ತಡೆಯುವ ವಿಧಾನ ಅಂತ ಹೇಳಿದರೆ ಒಂದು ನೈಟ್ರೋಜನನ್ನು ಆಹಾರ ಪದಾರ್ಥಗಳಲ್ಲಿ ಸೇರಿಸುವಂಥದ್ದು ಮತ್ತು ಏರ್ ಟೈಟ್ ಗಾಳಿ ಪ್ರವೇಶಿಸಿದಂತಹ ಸಂಗ್ರಹಗಳಲ್ಲಿ ಶೇಖರಿಸುವುದು. ನೆಕ್ಸ್ಟ್ ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಉಂಟಾಗುವಂತಹ ಚುಕ್ಕಿ ಚಿತ್ರಗಳು. ಸೊ ಇದನ್ನು ಸಹ compulsory. Sodium chloride, magnesium chloride, so ಇದಿಷ್ಟನ್ನು ಸಹ ನೀವು ಕಂಪಲ್ಸರಿ ನೋಡ್ಕೋಬೇಕಾಗ್ತದೆ. ಸೊ ಯಾವ ರೀತಿ ಬರೆಯೋದು ಅಂತ ಹೇಳಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಪಾದರಸದ ಅದಿರಿನ ಹೆಸರೇನು, ಅದನ್ನು ಉರಿಯುವಿಕೆಯ ವಿಧಾನದ ಮೂಲಕ ತೆಗೆಯಬಹುದೇ? ಉತ್ತರವನ್ನು ಸಮೀಕರಣ ಬರೆದು ಸಮರ್ಥಿಸಿ. ಸೊ ಇಲ್ಲಿದೆ ನೋಡಿ ಮಕ್ಕಳ. ಸೊ ಇದಿಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ತಟಸ್ಥ ಲವಣಗಳನ್ನು ಯಾವ ರೀತಿ ಪಡಿತೀರಾ, ಅದು ವೆರಿ ಇಂಪಾರ್ಟೆಂಟ್. ಪಿ ಎಚ್ ಸ್ಕೇಲ್ಗಳ ಮೇಲೆ ಕೇಳ್ತಾರೆ ಮಕ್ಕಳ. ಈಗ A B C D E ಎಂಬುದು ಐದು ದ್ರಾವಣಗಳು. ಪಿ ಎಚ್ ಮೌಲ್ಯ ಕ್ರಮವಾಗಿ ಎರಡು, ಐದು, ಐದು ಪಾಯಿಂಟ್ ಎರಡು, ಎಂಟು ಪಾಯಿಂಟ್ ಒಂದು, ಹದಿಮೂರು ಪಾಯಿಂಟ್ ಒಂಬತ್ತು, ಏಳು. ಸೊ ಇಲ್ಲಿ ಪ್ರಬಲ, ದುರ್ಬಲ ಮತ್ತು ಪ್ರಬಲ ಪ್ರತ್ಯಾಮ್ಲ, ದುರ್ಬಲ ಪ್ರತ್ಯಾಮ್ಲ ಮತ್ತು ತಟಸ್ಥ ದ್ರಾವಣಗಳನ್ನು ಗುರುತಿಸಿ ಅಂತ ಕೊಡಿ. ಸೊ ಇಲ್ಲಿ ಪ್ರಬಲ ಆಮ್ಲ ಎ ಆಗಿರ್ತದೆ. ಏಕೆಂತ ಹೇಳಿದ್ರೆ ಅದರ ಪಿ ಎಚ್ ವ್ಯಾಲ್ಯೂ ಎಷ್ಟಿದೆ ಮಕ್ಕಳ? ಎರಡು. ಸೊ ಹಾಗಾಗಿ ಆಮ್ಲ ಅಂತ ಹೇಳಿದ್ರೆ ಏಳರಿಂದ ಕೆಳಗಡೆ ಬರೋದೆಲ್ಲ ಆಮ್ಲ, ಏಳರಿಂದ ಮೇಲೆ ಬರೋದು ಹದಿನಾಲ್ಕರವರೆಗೂ ಬರೋದೆಲ್ಲ ಪ್ರತ್ಯಾಮ್ಲ. ಸೊ ದುರ್ಬಲ ಆಮ್ಲ ಯಾವುದು? ಸೊ ಯಾವುದರ ವ್ಯಾಲ್ಯೂ ಹೆಚ್ಚಿರ್ತದೆ ಅದು ದುರ್ಬಲ ಆಗಿರ್ತದೆ. ಸೊ ಹಾಗಾಗಿ ಯಾವ್ದು ಹೇಳಿ? ಸೊ ಇಲ್ಲಿ ದುರ್ಬಲ ಆಮ್ಲ ಕೇಳಿದರೆ so five point two, so ಹಾಗಾಗಿ ಬಿ ಆಗಿರ್ತದೆ. ನೆಕ್ಸ್ಟ್ ಪ್ರಬಲ ಪ್ರತ್ಯಾಮ್ಲ ಕೇಳಿದರೆ ಪ್ರಬಲ ಪ್ರತ್ಯಾಮ್ಲ ಏನಾಗಿರ್ತದೆ? ಸಿ ಆಗಿರ್ತದೆ. ಪ್ರಬಲ ಕೇಳಿದರೆ ದುರ್ಬಲ ಡಿ ಪ್ರತ್ಯಾಮ್ಲ, ತಟಸ್ಥ ಯಾವುದಾಗಿರ್ತದೆ? ಇ ಆಗಿರ್ತದೆ. ಸೊ ಇದು ತಟಸ್ಥ. ಸೊ ಹಾಗಾಗಿ ಗೊತ್ತಿರಬೇಕು ಮಕ್ಕಳ, ಅದ್ರ ಮೇಲೆ ಪ್ರಶ್ನೆಗಳ ಕೇಳ್ತಾರೆ ನೋಡಿ. ಸೊ ಇಲ್ಲೂ ಸಹ ಪ್ರಶ್ನೆ ಇದೆ. A B C D E ಮತ್ತು ಇ ಇದು ಐದು ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದ ಕ್ರಮವಾಗಿ ನಾಲ್ಕು, ಒಂದು, ಹನ್ನೊಂದು, ಏಳು ಮತ್ತು ಒಂಬತ್ತು ಪಿ ಎಚ್ ತೋರಿಸಿವೆ. ಸೊ ಇಲ್ಲಿ ತಟಸ್ಥ, ಪ್ರತ್ಯಾಮ್ಲೀಯ, ಪ್ರಬಲ ಆಮ್ಲೀಯ, ದುರ್ಬಲ ಆಮ್ಲೀಯ, ದುರ್ಬಲ ಪ್ರತ್ಯಾಮ್ಲೀಯ, ಹೈಡ್ರೋಜನ್ ಸಾರತೆಯ ಆಧಾರದ ಮೇಲೆ ದ್ರಾವಣದ ಹೇರಿಕೆ ಕ್ರಮ. ಸೊ ಇಲ್ಲಿ ತಟಸ್ಥ ಮೌಲ್ಯ ಹೊಂದಿರೋದು ಏಳು, ಹಂಗಂದ್ರೆ ದ್ರಾವಣ ಡಿ ಆಗಿರ್ತದೆ. ಪ್ರಬಲ ಪ್ರತ್ಯಾಮ್ಲೀಯ ಅಂತ ಹೇಳಿದ್ರೆ ಹನ್ನೊಂದು ಹೊಂದಿರೋದು ಆಪ್ಷನ್ ಇದು ಸಿ ಆಮ್ಲ. ನೆಕ್ಸ್ಟು ಪಿ ಎಚ್ ಪ್ರಬಲ ಆಮ್ಲೀಯ ಒಂದು ಹೊಂದಿರೋದು ಡಿ ದ್ರಾವಣ, ಇದು ಎ, ಇದು ಇ. ಸೊ ಇದು ಏರಿಕೆ ಕ್ರಮದಲ್ಲಿ ಈ ರೀತಿ ನೀವು ಬರಿಬೇಕಾಗ್ತದೆ. ಹಾಗಾಗಿ ಇದಿಷ್ಟನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಮುಂದಿನ ಪಾರ್ಟಲ್ಲಿ ನಾನು ಇನ್ನು ಉಳಿದಂತಹ ಪ್ರಶ್ನೆಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಒಂದೇ ವಿಡಿಯೋದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಎಲ್ಲವನ್ನು ತಿಳಿಸ್ಕೊಡ್ಲಿಕ್ಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಎರಡು ಪಾರ್ಟನ್ನು ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅದರ ಉಪಯೋಗವನ್ನು ಪಡ್ಕೊಳ್ಳಿ.